ನಮಸ್ಕಾರ ಸ್ನೇಹಿತರೆ, ಇವತ್ತ ಮತ್ತೊಂದು ಪಂಚಮಿಗೆ ಮಾಡುವಂತ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ.
ನಮಸ್ಕಾರ ಸ್ನೇಹಿತರೆ.
ಏನ್ ಮಾಮಾದೇವಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಶೇಂಗಾ ಮತ್ತು ಗುಳ್ಳಡಿಕೆ ಉಂಡಿ ನೋಡುವ ಆಂಟಿ.
ಸ್ನೇಹಿತರೆ, ಪಂಚಮಿಗೆ ನಾವು ವಿಧ ವಿಧವಾದ ಉಂಡಿನ ಕಟ್ತೇವಲ್ಲ, ಹಂಗ ಇವತ್ತು ನಾವು ಶೇಂಗಾದ ಮತ್ತು ಗುಳ್ಳಡಿಕೆ ಉಂಡಿನ ಕಟ್ಟಾಕತ್ತೇವಿ. ಹಂಗ ಪಂಚಮಿ ಹಬ್ಬಕ್ಕಂತೂ 5 ಥರ 10 ಥರ ಎಷ್ಟು ಥರ ಉಂಡೆ ಮಾಡಿದ್ರು ಕಡಿಮೆನ. ಅದ್ರಾಗ ನಮ್ಮ ಕಡೆ ಅನ್ಕ್ಯಾರ ಮಿನಿಮಮ್ 5 ಥರದ ಉಂಡಿನಾರ ಮಾಡೇ ಮಾಡ್ತಾರ. ಇದೊಂಥರ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಹೆಣ್ಮಕ್ಳಿಗೆ ವಿಶೇಷವಾದ ಹಬ್ಬ ನಾಗರ ಪಂಚಮಿ ಹಬ್ಬ ನೋಡ್ರಿ. ಈ ಟೈಮ್ನಾಗ ಹೆಚ್ಚಾಗಿ ತವ್ರ ಮನೆಯಿಂದ ಹೆಣ್ಮಕ್ಳಿಗೆ ಉಂಡಿ ಬರ್ತಿರ್ತಾವ ನೋಡ್ರಿ.
ಹೋದ ಸರಿ ಏನು ಮಾಡಿದ್ವಲ್ಲ ಅದೇ ರೀತಿನ ಈ ಸರಿನೂ ಒಂದ ಆಣದಾಗನ 2 ಥರದ ಉಂಡಿನೂ ಮಾಡಾಕತ್ತೇವಿ. ಬರ್ರಿ ಅದು ಹೆಂಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಾಗ ನೋಡ್ಬಿಡೋಣಂತ.
ನೀವು ಯಾವ ಥರ ಮಾಡ್ತೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಅಂತ.
ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣಂತ. ಶೇಂಗಾ ಹುರಿಯಾಕ ಸ್ಟಾರ್ಟ್ ಮಾಡಿದೇನು ಮಾದೇವಿ?
ಹಾಂ ಆಂಟಿ, ಸ್ಟಾರ್ಟ್ ಮಾಡೇನಿ ನೋಡ.
ಹ್ಞೂ
ಮೊದಲ ಬಾಳಿಗೆ ಇಟ್ಕೊಂಡ್ಬಿಡ್ತಾನೆ ಶೇಂಗಾ ಕಾಳು ಹುರಿಯಾಕ. ಒಂದು ಬೌಲ್ನಷ್ಟು ಶೇಂಗಾ ಅದಾವ ನೋಡ್ರಿ ಇವು.
ಒಂದು ಬೌಲ್ ಅಂದ್ರೆ ಎಷ್ಟು ಇರ್ಬೋದು ಇವು?
ಒಂದು ಎರಡು ಚಟಾಕ್ ಅದಾವ ಇವು.
2 ಚಟಾಕ. ಹಾಂ, ಈಗ ಹುರಿದು ಬಿಡ್ತೀಯ ಅವನ್ನ?
ಈಗ ಅವನ್ನ ಫಸ್ಟ್ ಹುರ್ಕೊಂಬಿಡೋಣ್ರಿ ಅವ್ನು.
ಹುರಿದಿದ್ದಾತನ ಮಾದೇವಿ?
ಹಾಂ ಆಂಟಿ, ಹುರಿಯಾಕತ್ತಾವ ನೋಡಿ.
ಹ್ಞೂ
ಇನ್ನೊಂದು ಸ್ವಲ್ಪ ಕೆಂಪಗಾಗುವಂಗ ಹುರ್ಕೊಳ್ಳೋಣಂತ.
ಹ್ಞೂ ಮ್ಯಾಗಿನ ಸಿಪ್ಪಿ ಸ್ವಲ್ಪ ಕಪ್ಪಾಗ್ಬೇಕ.
ಹಾಂ, ಕಪ್ಪಾಗುವವರೆಗೆ ಹುರ್ಕೊಳ್ಳೋಂತ ಇಳ್ಕೊಂಬಿಡೋಣ ಈಗ.
ಹ್ಞೂ ಹುರಿದಿದ್ದಾತ.
ಆಂಟಿ, ಹುರಿದಿದ್ದಂತೂ ಆತು. ಇವು ಒಂದು ಸ್ವಲ್ಪ ಹೊತ್ತು ಆರ್ಲಿ, ಆಮೇಲೆ ಸಿಪ್ಪಿ ಬಿಡಿಸ್ಕೊಳಂತೆ.
ಹ್ಞೂ ಅವ ಸ್ವಲ್ಪ ಆರ್ಬೇಕನ್ವ ಹಂಗಾರ.
ಹಾಂ, ಆರ್ಬೇಕು ನೋಡ್ರಿ ಆಂಟಿ. ಶೇಂಗಾ ಕಾಳು ಹುರ್ಕೊಂಡಿದ್ದಾತಲ್ಲ ಈಗ ಇದಕ್ಕೆ ಆಣ ತಗೊಳಕ ಬೆಲ್ಲ ಹಾಕ್ತಾನೆ ನೋಡ್ರಿ.
ಹ್ಞೂ
ಈಗ ಕರ್ಗಾಕ ಇಟ್ಬಿಡ್ತಾನೆ.
ಹಾಂ, ಕರ್ಗಾಕ ಇಟ್ಬಿಡು.
ಹಾಂ, ಒಂದು 1.5 kg ಅಷ್ಟು ಬೆಲ್ಲ ಐತಿ ಇದು.
ಎಷ್ಟೈತೆ ಇದು ಬೆಲ್ಲ? ಹಾಂ
ಅಂದ್ರೆ ಎರಡೂ ಥರದ ಉಂಡೆ ಒಂದೇ ಆಣದಾಗ ಕಟ್ಟಾಕತ್ತೇವಲ್ಲ, ಅದಕ್ಕೆ 1.5 kg ಬೆಲ್ಲ ಹಾಕೈತಿ ನೋಡ್ರಿ.
ಹಾಂ,
ಮೊನ್ನೆ ವಿಡಿಯೋ ಏನು ತೋರಿಸಿದ್ವಲ್ಲ ಅದ ಸೇಮ ಆನ ತಗೊಳತನ ನೋಡ್ರಿ ಆಂಟಿ.
ಹೌದಾ? ಕರಗ್ಬೇಕನ ಈಗ ಬೆಲ್ಲ ಈಗಿದ?
ಹಾಂ, ಬೆಲ್ಲ ಕರ್ಗಾಕಿಟ್ಟ ನೋಡ್ರಿ.
ಹ್ಞೂ, ಮೊನ್ನೆ ಅಷ್ಟ ನೀರು ಹಾಕ್ಯೇನೋ? ಮೊನ್ನೆ ವಿಡಿಯೋದಾಗ ನಾವು ಏನು ಡೀಟೇಲಾಗಿ ತೋರ್ಸೇವಲ್ಲ.
ಹಾಂ ಆಂಟಿ, ಮೊನ್ನೆ ಅಷ್ಟ ಒಂದ ಗ್ಲಾಸ್ ಹಾಕೋದು ನೋಡ್ರಿ.
ಹ್ಞೂ ಹ್ಞೂ
ಆಂಟಿ, ಬೆಲ್ಲ ಕರಿಗೆ ಆನ ಬರೋವರೆಗೂ ಇಷ್ಟ ಕುದಿಲ್ರಿ ಇದು.
ಹ್ಞೂ ಹ್ಞೂ ಕುದಿಲಿ ಅಲ್ಲಿ ಮಠ ಪೂರ ಕರಗಿ ಕುದ್ದು ಆಣ್ ಬರ್ಬೇಕಿದು. ಹಾಂ
ಅಲ್ಲಿ ಮಟ್ಟ ನೋಡು ಇಷ್ಟು ಕರಗಾಕತ್ತೈತಿ ಇದು ಬೆಲ್ಲ.
ಹಾಂ
ಅಲ್ಲಿ ಮಟ್ಟ ನಾನು ಶೇಂಗಾ ಕಾಳನ್ನ ಶಪ್ಪಿ ಬಿಡಿಸ್ಕೊಂಡು ಇಟ್ಕೊಂಡ್ಬಿಡ್ತೇನೆ ರೀ.
ಹಾಂ ಮೊದ್ಲೇಕ್ ಇನ್ನೂ ಆಣ್ ಬರಕ್ಕೆ ಲೇಟ್ ಆಕತಿ. ಅಲ್ಲಿ ಮಠ ಶೇಂಗಾ ಸೆಪ್ಪಿ ಒಂದು ಬಿಡಿಸ್ಕೊಂಬಿಡುವ.
ಶೇಂಗಾ ಶಪ್ಪಿನ ಬಿಡಿಸ್ಕೋಬೇಕಂದ್ರೆ ಆರ್ಬೇಕಲ್ಲ ಆಂಟಿ. ಈಗ ಹುರಿದಿಟ್ಟಿದ್ವಲ್ಲ, ಒಂದು 10-15 ನಿಮಿಷ ಆತಿದ, ಆರಿದಾವ ಇವು.
ಹಾಂ ಹ್ಞೂ ಚಲೋ ಹೊತ್ನ್ಯಾಗ ತಿಕ್ಕಿ ಕೇರಿ ಬಿಟ್ರೆ ಮ್ಯಾಗಿನ ಸೆಪ್ಪೆ ಎಲ್ಲ ಹೋಗ್ಬಿಡ್ತತಿ.
ಈಗ ಶಪ್ಪಿ ಬಿಡ್ಸಾತನ ನೋಡ್ರಿ ಈಗ. ಆಂಟಿ, ಇವನ್ನ ಒಂದು ಸುತ್ತ ಮಿಕ್ಸಿಗೆ ಹಾಕಿ ಆದರೂ ಉಂಡೆ ಕಟ್ಬೋದು ನೋಡ್ರಿ.
ಹ್ಞೂ ಹ್ಞೂ
ಇವತ್ತ ಡೈರೆಕ್ಟಾಗಿ ಕಟ್ಟಾಕತ್ತೇವ್ ನಾವು.
ಹ್ಞೂ ಹಂಗೆ ಇವೇನ್ವಾ ಗುಳ್ಳಡಿಕೆನ?
ಹಾಂ, ಗುಳ್ಳಾಡಿಕ್ ನೋಡಿ ಆಂಟಿ ಇವು.
ಇವು ಮಸ್ತ್ ಕ್ರಿಸ್ಪಿ ಇರ್ತಾವು, ಉಂಡಿನೂ ಭಾರಿ ಆಕಾವ ನೋಡಿ ಮಾದೇವಿ ಇವು. ಒಂಥರ ಪಳ್ಳಗೆ ಒಂಥರ ಹೆಂಗಂದ್ರೆ ಈ ಪಾಪಡೆ ತಿಂದಾಗ ಕರಮ್ ಅಂತಾವಲ್ಲ, ಆ ಸೇಮ್ ಕುರುಮ್ ಕುರುಮ್ ಅನ್ನುವಂಗೆ ಉಂಡಿನೂ ಅಷ್ಟು ಕ್ರಿಸ್ಪಿನ ಆಕಾವು. ಇವನ್ ಹಂಗೆ ಸಪ್ಪನು ತಿನ್ನಾಕನು ಭಾರಿ ಟೇಸ್ಟ್ ಇರ್ತಾವು.
ಭಾರಿ ಟೇಸ್ಟ್ ಇರ್ತಾವ.
ನೋಡ್ಬೋದು ಹೆಂಗೆ ಕಾಣಿಸ್ತಾವಲ್ಲ.
ನೋಡಾಕ ಗೋಧಿ ಚುಮ್ಮರ್ ಕಂಡಂಗೆ ಕಾಣತ್ತಾವ ನೋಡ ಆಂಟಿ ಅವು.
ಹಾಂ, ಸೇಮ್ ಹಂಗೆ ಕಾಣತ್ತ ನೋಡುವ ಅವು. ಮತ್ತೇನ್ವಾ ಮುಗಿತಾನೆ ಇದು ಸೆಪ್ಪೆ ಬಿಡಿಸೋದು?
ಹಾಂ ಆಂಟಿ, ಶಿಪ್ಪಿ ಬಿಡ್ಸಾಕತ್ತ ನೋಡ.
ಹಾಂ ಹಾಂ
ಇದಟ ಆತಂದ್ರ ಇತ್ತಾಗ ಆನ ಬರಾಕತ್ತತಿ ನೋಡ್ಬಿಡ್ತಂತ ತಗೋ ಇತ್ತಾಗ.
ನೋಡೋದು ಹೆಂಗೆ ಹೆಂಗೆ ಆತ ಏನೇನು ಅನ್ನುವಂಥದ್ದು. ಕುದಿಯಾಕತ್ತತಿ, ಆದ್ರೆ ಇನ್ನೂ ಆಣ್ ಬಂದಿಲ್ಲ.
ಇವಂತೂ ಸ್ವಚ್ಛ ಅದು.
ಹ್ಞೂ ಸ್ವಚ್ಛ ಅದ್ವಾ? ಹ್ಞೂ ಚಲೋ ಹೊತ್ನ್ಯಾಗ.
ಶಪ್ಪಿ ಎಲ್ಲ
ಹ್ಞೂ
ನೋಡಿಲೆ ಕಾಳ ಹಿಂಗಾಗ್ಯಾವ ನೋಡ್ರಿ.
ಹ್ಞೂ ಮ್ಯಾಗಿನ ಸೆಪ್ಪಿ ಈ ರೀತಿ ಪೂರ್ತಿ ಸ್ಟೊಕ್ಕಾಗಿ ಬಿಡುವ ಇವು. ಇನ್ನು ಪಟ ಪಟ ಏನು ಆಣದ್ ಏನೇನು ಆತ್ ನೋಡ್ಬಿಡು.
ಆನಂತೂ ರೆಡಿ ಆಗಾಕತ್ತತಿ.
ಹ್ಞೂ
ಒಂದೇಳಿ ಬಂತಂದ್ರೆ ನಾವು ಉಂಡೆ ಕಟ್ಟಾಕ ಸಜ್ಜು ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ ಹಿಂಗೆ ನೋಡಾತೇನಂಗಾರ ಈಗ ಅದನ್ನ.
ಹಾಂ, ನೋಡ್ಬೇಕು ನೋಡಂಟಿ.
ಹ್ಞೂ
ಆನ ಬಂದಿದ್ದು ಹೆಂಗೆ ಅಂತೇಳಿ ಗೊತ್ತಾಗ್ಬೇಕಂದ್ರೆ ಹಿಂಗೆ ಒಂದು ಪ್ಲೇಟ್ ಒಳಗೆ ನೀರು ಹಾಕೊಂಡು ಹೋದ ವಿಡಿಯೋದಾಗ ತೋರಿಸಿದ್ವಲ್ಲ ಆ ಥರ ಹಿಂಗೆ ನೀರಿಗೆ ಹಾಕಿದ್ರೆ ಕರಗಬಾರ್ದದು, ಗಟ್ಟಿ ಆತಂದ್ರೆ ಅದು ಆ ಉಂಡಿದು ಆನ ಬಂದೈತೆ ಅಂದಂಗೆ.
ಹ್ಞೂ ಹಾಂ ಆಣ ಬಂದತಿ ಅಂದಂಗೆ. ಹೊಸದಾಗಿ ಏಟ ಕಲಿಯೋರಿಗೆ ಗೊತ್ತಿರಂಗಿಲ್ಲಲ್ಲ, ಈ ರೀತಿ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ದೌಡ್ ಗೊತ್ತಾಕತಿ. ಗೊತ್ತಿದ್ದವ್ರಿಗೆ ಅನ್ಕ್ಯಾರ ಉಂಡಿ ಕಟ್ಟಕ್ಕೆ ಬಂದವ್ರಿಗೆ ಅನ್ಕ್ಯಾರ ಆರಾಮ್ಸೆ ಗೊತ್ತಿರ್ತತಿ.
ಈಸಿ. ಅದ್ರಾಗ ನಾವು ಇವತ್ತು ತೋರ್ಸಾಕತ್ತಿರುವಂಥ ಮೆಥಡ್ ಅಂತೂ ಭಾಳ ಈಸಿ ಐತಿ.
ಹ್ಞೂ
ಆಮೇಲೆ ಹಿಂಗೂ ಚೆಕ್ ಮಾಡ್ತಿರ್ತಾರೆ ನಮ್ಮ ಮನ್ಯಾಗ ಅವ್ವಗಳೇನು ಹಿರಿಯರು ಇರ್ತಾರಲ್ಲ, ಅವರು ಈ ಥರ ಮಾಡ್ತಾರೆ.
ಹಾಂ ಹಾಂ ಈ ರೀತಿ ಮಾಡ್ತಾರೆ ನೋಡ್ರಿ. ಹ್ಞೂ ಹನಿ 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 ಲಾಸ್ಟಿನ ಹನಿ ಏಕ ಒಂದೆಳೆ ಪೂರ್ತಿ ಬೀಳ್ಬೇಕು ಅಂದಾಗ ಬರೋಬ್ಬರಿ ಆಣ್ ಬಂದತಿ ಅಂತ ಅಂದಂಗೆ ಇಲ್ಲಿ ಬೀಳಾತದ ನೋಡಿ ಈಗ.
ಒಂದೆಳಿ ಬೀಳ್ಬೇಕದು. ಈಗ ಬೀಳಾತತ್ತಲ್ಲ, ಇದ ಪ್ಯಾಟರ್ನ್ ನೋಡಂಟಿ.
ಹ್ಞೂ ರೆಡಿ ಆತನ್ವಾ? ಇಳ್ಕೊಂಡೆ ಈಗ ಅದನ್ನ ಆಡೋಣ.
ಹಾಂ ಆಂಟಿ, ಇಳ್ಕೊಂಡತ್ ನೋಡು.
ಹಾಂ ಹಾಂ ಡೈರೆಕ್ಟಾಗಿ ಹಿಂಗೆ ಗುಳ್ಳಡಿಕೆಗೆ ಹಾಕಿಬಿಡ್ತೇನೆ ಫಸ್ಟ್.
ಹಾಂ, ಗುಳ್ಳಡಿಕೆಗೆ ಹಾಕಿ ಕಟ್ಟಾಕ ಸ್ಟಾರ್ಟ್ ಮಾಡಿಬಿಡೋಣ.
ಹ್ಞೂ ಹಿಂಗಾದ್ರೂ ಹಾಕ್ಬೋದು ಡೈರೆಕ್ಟಾಗಿ, ಇಲ್ಲ ನಾವು ಎರಡು ಥರದ ಉಂಡೆ ಮಾಡಾಕತ್ತಿದ್ರಿಂದ ನಾವು ಈ ರೀತಿ ಒಂದು ಬೊಗಾಣಿಗೆ ಹಾಕಿ ಅವನ್ನ ಮಿಕ್ಸ್ ಮಾಡಾಕತ್ತೇವಿ. ಇಲ್ಲ ಅಂದ್ರೆ ಡೈರೆಕ್ಟಾಗಿ ದಬ್ರಿಗೆ ಹಾಕಿ ಮಾಡ್ಕೋಬೋದು ಒಂದೇ ಥರದ ಉಂಡೆ ಮಾಡಾಕತ್ತೇವಿ ಅಂತಂದ್ರೆ.
ಹಂಗಾದ್ರೂ ಮಾಡ್ಕೋಬೋದು ಅಥವಾ ಹಿಂಗಾದ್ರೂ ಮಾಡ್ಕೋಬೋದು.
ಹಾಂ ಈಗ ಚಲೋತ್ನ್ಯಾಗ ಪಟ ಪಟ ಮಿಕ್ಸ್ ಮಾಡು.
ಈ ಥರ ಸಪ್ರೇಟ್. ಈಗ ಅದಕ್ಕೆ ಆಂಟಿ ಅನ್ನ ಹಾಕ್ಕೊಂಡೆಲ್ಲ ಏಲಕ್ಕಿ ಲವಂಗ ಒಂದು ಹಾಕಿಬಿಡ್ತಾನೆ ನೋಡ್ರಿ.
ಹ್ಞೂ ಏಲಕ್ಕಿ ಲವಂಗದ ಪುಡಿ ಮತ್ತೇನು ಹಾಕೋದು?
ಹಂಗೆ ಸ್ವಲ್ಪ ಪುಟಾಣಿ ಹಿಟ್ಟು ಒಂದು, ಗೋಡಂಬಿ ದ್ರಾಕ್ಷಿ ಒಂದು ಹಾಕ್ತಾನೆ.
ಹ್ಞೂ
ಹಂಗೆ ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ಬೇಕಾಕತಿ ಇದಕ್ಕೆ.
ಗೋಡಂಬಿ ದ್ರಾಕ್ಷಿ ಹಾಕಬೇಕ ಅನ್ವಾ ಇದಕ್ಕೆ?
ಹಾಕ್ಬಹುದು ಅಂಟಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು.
ಹ್ಞೂ ಹಾಂ
ಆದ್ರೆ ನಾವು ಟೇಸ್ಟ್ ಆಕಾವ ಅನ್ನೋದಕ್ಕೆ ಹಾಕಾಕತ್ತೀವಿ.
ಹಾಕೇವಿ. ಹಾಂ
ಇವನ್ನ ಹಾಕಿಂದ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದ್ರಾಗ ಆನೆಲ್ಲ ಒಂದಕ್ಕೊಂದು ಬೆರೆತ್ರೆ ಉಂಡೆ ಕಟ್ಟಾಕ ಬರ್ತಾವೆ ಕರೆಕ್ಟಾಗಿ.
ಹಾಂ ಹದ ಬರ್ತದೆ ಕರೆಕ್ಟಾಗಿ. ಹಂಗೆ ಒಂದು ವೇಳೆ ಇದು ದೌಡ್ ದೌಡ್ ಉಂಡೆ ಆಗ್ಲಿಲ್ಲಪ್ಪ ಅಂತಂದ್ರೆ ಒಂಚೂರು ಪುಟಾಣಿ ಹಿಟ್ಟಂತೂ ಬೇಕಾ ಈ ಉಂಡಿಗೆ. ಇದನ್ನ ಹಂಗೆ ಹಾಕಕ್ಕಂತೂ ಸಾಧ್ಯ ಇಲ್ಲ. ಅಂದ್ರೆ ಹಂಗೆ ಈಗ ಖಾರದಾಣಿ ಉಂಡಿನ ಆಮೇಲೆ ಬುಂದೇದ ಉಂಡಿನ ಕಟ್ಟದಂಗೆ ಬರಂಗಿಲ್ಲ ಇವು. ಒಂದು ಸ್ವಲ್ಪ ಹಿಟ್ಟು ಹಾಕಬೇಕಾ ಇದಕ್ಕೆ.
ಸ್ವಲ್ಪ ಹಿಟ್ಟು ಹಾಕ್ತಾನೆ ನೋಡಿ ಅಂಟಿ ಈಗ.
ಹಾಕುವ, ಭಾಳ ಏನು ಬೇಕಾಗಿಲ್ಲ.
ಸ್ವಲ್ಪ ಭಾಳ ಏನು ಬೇಡ, ಇಷ್ಟೇ ಉದುರಿಸ್ಕೊಂಡು ಈಗ ಉಂಡೆ ಕಟ್ಟಕ್ಕೆ ರೆಡಿ ಮಾಡ್ಕೋಬೋದು.
ಹ್ಞೂ ಮಿಕ್ಸ್ ಮಾಡಿ ಬಡ ಬಡ ಕಟ್ಟೆ ಬಿಡೋಣ ನಾವು ಉಂಡಿನೀಗ. <laughs> ಪಂಚಮಿ ಹಬ್ಬ ಅಂತ ಹಾಡೈತಲ್ಲ, ಈ ಉಂಡಿ ನೋಡಿದ ಕೂಡಲೇ ಮೊದ್ಲೇ ಆ ಹಾಡ ನೆನಪು ಬರ್ತೈತೆ ನೋಡುವ ನನಗೆ.
ಎಲ್ಲ ಹೆಣ್ಮಕ್ಳಿಗೂ ಈ ಹಬ್ಬಕ್ಕೆ ವಿಶೇಷವಾದ ಹಾಡುಗಳವ.
ಹಾಂ
ನಾಗರ ಪಂಚಮಿ ಹಬ್ಬದ ಹಾಡು ಮಸ್ತ್ ಅಂದ್ರೆ ಮಸ್ತ್.
<laughs> ಹಾಂ
ಹಂಗೆ ಜೋಕಾಲಿ ಆಡೋದು ಮಕ್ಕಳಿಗೆ ಅದೊಂಥರ ಖುಷಿ, ಹೆಣ್ಮಕ್ಳಿಗೆ ಹಾಲು ಹುಯ್ಯೋದು, ತವ್ರ ಮನೆಗೆ ಹೋಗೋದು ಅಂತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ.
ಹ್ಞೂ
ಉಂಡೆ ಕಟ್ಟಾಕತ್ತೇನ್ವ ಆಂಟಿ ಈಗ?
ಹ್ಞೂ ಉಂಡೆ ಕಟ್ಟಾಕ ಚಲೋ ಮಾಡಿಬಿಟ್ಟು ನೋಡುವ ನಾ ಈಗ.
ಆದ್ರೆ ಇವೊಂದು ಸ್ವಲ್ಪ ಕಟ್ಟಾಕ
ದೌಡ್ ದೌಡ ಇದು ಆಗಂಗಿಲ್ಲ, ಹಿಂಗಾಗಿ ನಮ್ಗೆ ದೌಡ ಕೈಗೆ ಅಂಟಾಕತ್ತ. ಹಿಂಗಾಗಿ ಸ್ವಲ್ಪ ಕೈಗೆ ಈಗೇನು ಪುಟಾಣಿ ಹಿಟ್ಟು ತೊಗೊಂಡಿದ್ವಲ್ಲ ಒಂದನ್ನ ಕೈಗೆ ಹಚ್ಕೊಂಡು ಉಂಡೆ ಕಟ್ಟಾಕತ್ತೇವೆ ನೋಡಿ ಇದನ್ನ.
ಈ ರೀತಿ ಆದ್ರೆ ಸ್ವಲ್ಪ ಕೂಡ್ತಾವ.
ಅದು ದೌಡ್ ದೌಡ ಮಿಕ್ಸ್ ಅಂದ್ರೆ ಈಗ ಖಾರದಾಣಿ ಉಂಡೆ ಹತ್ತಿಕ್ಕಿ ಕುಂದ್ರಸಿದ ಕೂಡಲೇ ಅದು ಹೆಂಗೆ ಉಂಡೆ ಕುಂದಿರ್ತತಲ್ಲ ಹಂಗೆ ಕುಂದ್ರಂಗಿಲ್ವ ಇದು.
ಇವು ಇರುದ ದೊಡ್ಡ ದೊಡ್ಡ ಇರ್ತಾವಲ್ಲ, ಅದ್ರ ಸಲುವಾಗಿ ಹಂಗಾಕತಿ.
ದೊಡ್ಡ ದೊಡ್ಡ ಕಾಳು. ಹಾಂ
ಸ್ವಲ್ಪ ಬುಂದೆನ ಅಷ್ಟು ಮೀಡಿಯಮ್ ಐತಂದ್ರೂ ದೌಡ್ ಕೂಡಂಗಿಲ್ಲ ಅಂತಾದ್ರ.
ಹ್ಞೂ ಹ್ಞೂ
ಮತ್ತೆ ಇದು ಗುಳ್ಳಡಿಕೆ, ಇದಕ್ಕೆ ಗುಳ್ಳಡಿಕೆ ಅಂತಾರೆ ಆಂಟಿ.
ಯಾಕನ್ನವ ನನಗೂ ಗೊತ್ತಿಲ್ಲ, ದೊಡ್ಡ ದೊಡ್ಡದು ಇರೋದಕ್ಕೆ ಗುಳ್ಳಡಿಕೆ ಅಂತಾರೋ ಅದೇನೋ ಗೊತ್ತಿಲ್ಲ. ಯಾರಿಗಾರ ಗೊತ್ತಿದ್ರೆ ನೀವು ಕಮೆಂಟ್ನಾಗ ತಿಳಿಸ್ಬಿಡ್ರಿ.
ಹಿರಿಯರಿಗೆ ಗೊತ್ತಿರ್ತೈತಿ, ಆಲ್ಮೋಸ್ಟ್ ಅಲ್ಲಿ ನಮಗೆ ಗೊತ್ತಿರಂಗಿಲ್ಲ.
<laughs>
ಗೊತ್ತಿದ್ದವರು ಆದಷ್ಟು ಕಮೆಂಟ್ ಮಾಡಿ ತಿಳಿಸ್ರಿ.
ಹಾಂ ಈಗಂತೂ ಉಂಡೆ ಅಂತೂ ರೆಡಿ ಆದ ನೋಡುವ. ಹಾಂ
ಆಂಟಿ, ಶೇಂಗಾದ ಉಂಡೆ ಕಟ್ಟಾಕ ರೆಡಿ ಮಾಡಾಕತ್ತೆ.
ಹಾಂ ರೆಡಿ ಮಾಡಕತ್ತ ನೋಡುವ. ಆಗಲ್ಲಿದೇನು ಪಾಕ ಉಳ್ದಿತ್ತಲ್ಲ ಅದನ್ನ ಹೊಳ್ಳಿ ಬಿಸಿ ಮಾಡಕ್ಕಿಟ್ಟನಿ. ಇದಕ್ಕೆ ನೀರದು ಹಾಕೋದು ಬೇಡ, ಸ್ವಲ್ಪ ಬೆಚ್ಚಗಾಗಿಂದ ತಾನ ಕರಗ್ತತಿಲ್ಲ ಅಂದ್ರೆ ಗಟ್ಟಿಯಾಗಿರ್ತದ ಅದು. ಅದ್ರ ಸಲುವಾಗಿ ಸ್ವಲ್ಪ ಬೆಚ್ಚಗಿಟ್ಟನಿ ಈಗ. ಹಂಗೆ ಈಗೇನು ಶೇಂಗಾದ ಕಾಳನ್ನ ಎಲ್ಲಾನು ಸ್ವಚ್ಛ ಮಾಡಿ ಇಟ್ಕೊಂಡೇವಲ್ಲ, ಇದಕ್ಕೇನು ಮತ್ತೆ ಎಕ್ಸ್ಟ್ರಾ ಕೆಲಸ ಇಲ್ಲ, ಸ್ವಲ್ಪ ಕರಗ್ತು ಅಂದ್ರೆ ಸಾಕು. ಈಗ ರೆಡಿ ಆಯ್ತು ನೋಡೋದು, ಕುದಿಯಾಕತ್ತು ಬಿಡ್ತು ಹೊಳ್ಳಿ. ಈಗ ಅದನ್ನು ಇಳ್ಕೊಂಡ್ತಾನೆ, ಇಳ್ಕೊಂಡು ಶೇಂಗಾ ಕಾಳು ಹಾಕ್ತಾನೆ ಅದಕ್ಕೆ.
ಆಂಟಿ, ಡಬ್ರ್ಯಾಗ ಹಾಕೋದ್ ಬಿಟ್ಟು ಬೌಲ್ನಾಗ ಹಾಕಕತ್ತೇನ ಮತ್ತು?
ಹಾಂ ನಾನು ಅಂದ್ರೆ ಹೆಂಗಿದ್ರು ಕಾಳು ಅದ್ರಾಗ ಇದ್ವಲ್ಲ, ನೋಡುನು ಹೆಂಗೆ ಆಕತಿ ಅಂತಂದ್ರೆ ಅನ್ಬೋದು. ಆದ್ರೆ ಇದು ಚಲೋನ ಬರ್ತತಿ. ಅದು ದಬ್ರ್ಯಾಗ ಹಾಕಿದ್ರು ಒಮ್ಕೆ ಬೆಲ್ಲ ಭಾಳ ಆಕಿತ್ತದು ನನಗನ್ಸಿದ ಮಟ್ಟಿಗೆ. ಹಿಂಗಾಗಿ ಶೇಂಗಾ ಕಾಳು ಭಾಳ ಇದ್ದಿದ್ದಿಲ್ಲಲ್ಲ, ಸ್ವಲ್ಪ ಇದ್ವು. ಹಿಂಗಾಗಿ ಅದನ್ನು ದಬ್ರಿಗೆ ಹಾಕಿ, ಅಂದ್ರೆ ಈ ದಬ್ರ್ಯಾಗ ಹಾಕೋಕ್ಕಿಂತನೂ ಈ ಬುಟ್ಟಿಗೆ ಹಾಕಿ ಕಲಸ್ಕೊಂಡ್ರೆ ಕರೆಕ್ಟ್ ಆಕೈತಿ ಅಂತ ಹೇಳಿ ಹಾಕಾಕತ್ತ ನೋಡು. ಸ್ವಲ್ಪ ಆಣಂತೂ ಉಳಿತೈತಿ ಅದ್ರ ಸಲುವಾಗಿ. ಜಾಸ್ತಿ ಆತಂದ್ರೆ ತಿನ್ನಾಕ ನಾವು ಅಷ್ಟೊಂದು ಭಾಳ ಇದು ಅನ್ಸಂಗಿಲ್ಲ, ಒಂಥರ ಬಾಯಿ ತುಂಬ ಬರೋ ಬೆಲ್ಲನ ಆದಂಗೆ ಆಕತಿ.
ಹ್ಞೂ
ಹಿಂಗಾಗಿ ಈಗ ಅದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಲವಂಗದ ಪುಡಿ ಹಾಕಾಕತ್ತ ನೋಡು. ಇದಕ್ಕೇನ ಗೋಡಂಬಿ ದ್ರಾಕ್ಷಿ ಅವಶ್ಯಕತೆ ಇಲ್ಲ ಶೇಂಗಾದ ಉಂಡಿಗೆ, ಯಾಕಂದ್ರೆ ಈ ಶೇಂಗಾನ ಒಂಥರ ಬಾದಾಮಿ ತಿಂದಂಗೆ ಆಕಿರ್ತತಿ.
ಹ್ಞೂ
ಹಿಂಗಾಗಿ ಇದಕ್ಕೇನು ಗೋಡಂಬಿ ದ್ರಾಕ್ಷಿ ಬಾದಾಮಿ ಪಿಸ್ತಾ ಇಂಥದ್ದು ಏನು ಬೇಕಂತಿಲ್ಲ. ಆದ್ರೆ ಇದಕ್ಕೆ ಮಾತ್ರ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಲೇಬೇಕು, ಹಂಗೆ ಉಂಡೆ ಬರಂಗಿಲ್ಲ. ಈಗ ಅದೊಂದು ಸ್ವಲ್ಪ ಭಾಳ ಅಂದ್ರೆ ಒಂದು ಅರ್ಧ ಲೋಟದಷ್ಟು ನೋಡು, ಅಷ್ಟ ಹಿಟ್ಟು ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡಾಕತ್ತ ನೋಡಿ.
ಕಟ್ಬೇಕನ್.
ಈಗ ಮಿಕ್ಸ್ ಮಾಡಿ ಇನ್ನು ಉಂಡೆ ಕಟ್ಬಿಡ್ರಿ ಬಡ ಬಡ.
ಹ್ಞೂ
ಆದ್ರೆ ಇದು ಲೇಟ್ ಆಗಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಒಂದ್ಸರಿ ಬಂದಿದ್ದ ಹಣನ ಹಳ್ಳಿ ಬಿಸಿ ಮಾಡ್ಕೊಂಡು ಕಟ್ಟೇವಲ್ಲ, ಮತ್ತೆ ಸ್ವಲ್ಪ ಏರಾಗಿರ್ತತಿ.
ಹ್ಞೂ
ಈ ರೀತಿ ರೆಡಿ ಆತು ನೋಡಿ ಈಗ.
ಹ್ಞೂ ರೆಡಿ ಆತು ನೋಡಿ ಆಂಟಿ.
ಹಾಂ, ಇನ್ನು ಪಟ ಪಟ ಉಂಡೆ ಕಟ್ಟಾಕ ಚಲೋ ಮಾಡಿಬಿಡ್ತಾನೆ ನೋಡ್ವಾ.
ಹಾಂ, ಉಂಡೆ ಕಟ್ರಂಗಾರ. ಇವೇನು ಈಸಿ ಅಕ್ಕವು.
ಹಿಂಗೆ ನೋಡ್ವಾ, ನಾವು ಅನ್ಕ್ಯಾರ ಒಂದು ಥರ ಎರಡು ಥರ ಅಲ್ಲ, ನಮ್ಮ ಹಳ್ಳಿ ಕಡೆ ಅನ್ಕ್ಯಾರ ಐದೈದು ಥರದ ಹತ್ತು ಹತ್ತು ಥರದ ಉಂಡೆ ಆದರೂ ಮಾಡಾಕ ಬೇಸರ ಮಾಡಂಗಿಲ್ಲ. ಪಂಚಮಿ ಉಂಡೆ ಅಂತಂದ್ರೆ ಶೇಂಗಾದ ಉಂಡೆ, ಬುಂದೇದ ಉಂಡೆ, ಖಾರ್ದಾನಿ ಉಂಡೆ, ಗುಳ್ಳಡಿಕೆ ಉಂಡೆ, ರವಾದ ಉಂಡೆ, ಬೇಸನ್ ಉಂಡೆ, ಉಂಡಿಗೆ ಮಿತಿನೇ ಇಲ್ಲ.
ಹ್ಞೂ ಆಮೇಲೆ ಹಳ್ಳಿ ಒಳಗೆ ಇನ್ನೊಂದು ಐತಿ ನೋಡಿ ಆಂಟಿ, ಉಂಡಿ ಕೊಡೋದು ಅಂತೇಳಿ ಒಂದು ಪದ್ಧತಿ ಐತಿ.
ಏನ್ವಾ? ಹಾಂ, ಆಯ್ತು ನೋಡುವ.
ಆ ಉಂಡೆ ಅಂತೂ ಮಸ್ತ್ ಕಟ್ಟಿರ್ತಾರ, ದೊಡ್ಡ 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 ದೊಡ್ಡ.
ಅದಂದ್ರೆ ಅದನ್ನ ಲಗ್ನ ಆಗೋಕ್ಕಿಂತ ಮೊದ್ಲೇಕ, ಇನ್ನೂ ಲಗ್ನ ಆಗಿರಂಗಿಲ್ಲ, ಹೆಣ್ಣದು ತಗೊಳ್ಳೋದು ಕೊಡೋದು ಮಾಡಿರ್ತಾರಲ್ಲ, ಅವಾಗ ನಡ್ತಿ ನಡೀತಾರ ಅಂತ ಹೇಳ್ತಾರ ನಮ್ಮ ಕಡೆ.
ಹ್ಞೂ ಹೌದಂಟಿ.
ಹ್ಮ್
ಹುಡುಗಿ ಮನಿಗೆ ತಂದಿರ್ತಾರ ಉಂಡಿನ.
ಹ್ಮ್
ಅಂದ್ರ ಒಂದೊಂದು ಕೆಜಿವು ಎರಡೆರಡು ಕೆಜಿವು ಒಂದ ಉಂಡಿರ್ತಾವು, ದೊಡ್ಡ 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 ದೊಡ್ಡವು.
ಹ್ಮ್
ಹಂಗ ಉಂಡಿ ತಂದಿರ್ತಾರ, 5 ಥರ 9 ಥರ ತಂದಿರ್ತಾರ ನೋಡುವ ಆಂಟಿ.
ಹ್ಮ್
ಹಂಗ ನನ್ನ ಮಗಳಿನ ನೀನು ತರ್ತೀಯನ ಆಂಟಿ?
ಯಾರು ಬೇಡಂತಾರೆ ಇವ, ನಾಳೆ ನನ್ನ ಮಗ್ಗ ತಗೊಂಡೆ ಅಂದ್ರೆ ನಿನ್ನ ಮಗಳನ್ನ 5 ಥರದ್ದು ಯಾಕೆ 11 ಥರದ ಉಂಡೆ ತರ್ತಾನೆ ನಾನು ನಿನಗೆ, ನಿನ್ನ ಮಗಳಿಗೆ.
ತೊಂಬಾರವಾ ಆಂಟಿ.
ಓ
ಏನ್ ಮಾಡತ್ರಿ?
ಹಾಂ, ಹೆಗಲ್ದು ಆತ ನೋಡುವ, ನೈವೇದ್ಯ ಅಂತ ಹಿಡಿಬೇಕಲ್ಲ, ಅದಕ್ಕೆ ಹೆಗಲ್ದು ಹೋಗ್ಬಿಡ್ತಾನೆ ಬಡ ಬಡ.
ಹ್ಞೂ ಹ್ಞೂ ಗೋಳಾಡಿಕೆ ಉಂಡಿ ಭಾರಿ ಅದ ನೋಡಿ.
ಬಾರಿ ಆಗಲ್ಲ, ದೌಡ್ ಕೂಡಂಗಿಲ್ಲ, ಆದ್ರ ಕೂಡ್ತಾವು, ಆರಾಮ್ಸೆ ಕೂಡ್ತಾವು, ಶೇಪ್ ಬರಂಗಿಲ್ಲ.
ಹಾಂ, ಸ್ವಲ್ಪ ಕೂಡ್ತಾವ, ಸ್ವಲ್ಪ ಬೇಕು ಟೈಮ್.
ಇವ್ ಹೆಂಗ ದುಂಡಗ ದುಂಡಗ, ಹಾ
ಈ ಶೇಂಗಾ ಕಾಳು, ಖಾರದಾನಿ, ಬುಂದೆ ಕಾಳು, ರವಾದುಂಡಿ ಪಟ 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 ಕೂಡಿ ಬಿಡ್ತಾವ. ಇವು ಅಂದ್ರ ಸಣ್ಣ ಕಾಳು ಆಕಾವಲ್ಲ.
ಇವ್ ಹೆಂಗ್ ಅದ ಹಿಂಗ್ ದುಂಡಗ ಆದಂಗ ಇವು ಶೇಪ್ ಬರಂಗಿಲ್ಲ ಅಷ್ಟ.
ಹ್ಞೂ ಹ್ಞೂ
ಆ ರುಚಿ ಮಸ್ತ್ ಇರ್ತಾವ ಇವು.
ಹ್ಞೂ ಟೇಸ್ಟ್ ಭಾರಿ, ಇನ್ನೇನು ಭಾಳ ಲೈಕ್ ಆಕಾವ. ಈಗ ನೈವೇದ್ಯ ಒಂದು ಮಾಡ್ಬಿಡುವ ಪಟ ಪಟ ಅಂತ.
ಮಾಡ್ಬಿಡ್ತಾನಿ.
ಶೇಂಗಾ ಕಾಳಿನ ಉಂಡೆ ಮತ್ತು ಗುಳ್ಳಡಿಕೆ ಉಂಡೆ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಎಲ್ಲ ಬೆಲ್ಲ ಹಾಕಿ ಕಟ್ಟಿದ್ವ ನೋಡ್ರಿ ಹ್ಞೂ
ಬೆಲ್ಲದ ಉಂಡಿ ಆದಷ್ಟು ಶುಗರ್ ಇರೋರು ತಿನ್ಬೋದು, ಆರೋಗ್ಯಕ್ಕ ಭಾಳ ಒಳ್ಳೇದು.
ಹ್ಞೂ ನೈವೇದ್ಯ ಆತಾ ಆಂಟಿ?
ನೈವೇದ್ಯ
ಮಣ್ಣೆತ್ ನಮಾಶಿಯಿಂದ ಇಲ್ಲಿವರೆಗೂ ನಾಗರ ಪಂಚಮಿವರೆಗೂ ಮಾಡಿದಂಥ ಬಸವಣ್ಣಗಳು.
ಪಂಚಮಿ ಸ್ಪೆಷಲ್ ಆಗಿ ಮಾಡ್ಕೊಂಡು ತಿನ್ನುವಂತಹ ಗುಳ್ಳಡಿಕೆ ಉಂಡಿ ಹಂಗ ಶೇಂಗಾದ ಉಂಡಿ ರೆಡಿ ಆಗ್ಯಾವು. ಭಾಳ ಅಂದ್ರೆ ಭಾಳ ಈಸಿಯಾಗಿ ಒಂದ ತರದ ಆಣದಾಗ ಎರಡು ತರದ ಉಂಡಿನೂ ಕಟ್ಬೋದು. ಯಾವ ರೀತಿ ಮಾಡಿದ್ವಿ ಅಂತ ನೋಡಿದ್ರಲ್ಲ, ಇದೇ ರೀತಿ ನಿಮ್ ಮನ್ಯಾಗೂ ನೀವು ಟ್ರೈ ಮಾಡ್ರಿ.
ನೋಡಿ ಯಾವ ರೀತಿ ಆಯ್ತು ಅಂತ ಹೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ, ನೀವು ಯಾವ ತರ ಮಾಡ್ತೀರಾ ಅಂತ ಹೇಳಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಿರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಉಂಡಿ ಹೆಂಗಾಗ್ಯಾವ ನೋಡು ನಮಾದೇವಿ.
ನೋಡೋಣ್ರಿ ಗುಳ್ಳಡಿಕೆ ಉಂಡಿನ.
ಗುಳ್ಳಡಿಕೆ ಉಂಡಿ ಎಷ್ಟೊಂದು ಪಳ್ಳನೂ ಆಗ್ಯಾವ, ಎಷ್ಟೊಂದು ಮಸ್ತ್ ಆಗ್ಯಾವ.
<laughs>
ಮಸ್ತ್ ಮಸ್ತ್ ಕ್ರಿಸ್ಪಿ ಆಗ್ಯಾವ.
ಅಗದಿ ಕಡಿಮೆ ಟೈಮ್ ಒಳಗ ಈಸಿಯಾಗಿ ಮಾಡ್ಕೊಂತ ಹೆಲ್ದಿನೂ ಹೌದು, ಟೇಸ್ಟುನು ಹೌದು.